ಹೇ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಸೊ ಇವತ್ತಿನ ವಿಡಿಯೋದಾಗ ನೋಡ್ತೀವಿ GTA 5. So guys, ನಿಮಗೆ ಗೊತ್ತಿರೋಂಗ ಲಾಸ್ಟ್ ವಿಡಿಯೋದಾಗ ನಾವು ರೋಲರ್ ಕೋಸ್ಟರ್ ಒಳಗೆ ಹೋಗಿದ್ದೀವಿ. ಸೊ ಅಲ್ಲೆಲ್ಲ ರೊಕ್ಕ ಎಲ್ಲ ಖರ್ಚು ಮಾಡಿ ಈಗ ಸುಮ್ಮ ಶಾಂತಾಗಿ ರೆಸ್ಟ್ ತೊಗೊಳಕ್ಕೆ ಸಂಡೇ ಐತಿ ಇವತ್ತು. ಸೊ ಸುಮ್ಮ ಇವತ್ತು ಶಾಂತ ರೀತಿಯಿಂದ ಕೂತನ ಇಲ್ಲಿ, ಏನು ಜಗಳ ಮಾಡಂಗಿಲ್ಲ, ಎಲ್ಲಿ ಹೊರಗೆ ಹೋಗಂಗಿಲ್ಲ, ಯಾರ್ದೇನು ತೊಂದರೆ ಇಲ್ಲ, ಏನಿಲ್ಲ, ಆರಾಮ್ ಸಿರಿ ಕೂತ್ಬಿಟ್ಟನ ನಮ್ಮ ಸ್ವಿಮ್ಮಿಂಗ್ ಪೂಲ್ ಬಾಜು ಪದ್ದಶಿರಿ. ಇವತ್ತಂತರೂ ಒಟ್ಟ ಏನೂ ಕೆಲಸ ಇಲ್ಲ. ಹೋಗೋ ಇವನ ಯಾರು ಬಂದ್ರಪ್ಪ ಈಗ ಮನೆಗೆ? ಗಾಯ್ಸ್, ನಮ್ಮ ಮಕ್ಕೊಂಡಿದ್ದೆ ಆರಾಮ್ ಸಿರಿ, ಸಿಂಚಾನ ಪಿಂಚಾನ ಯಾರೋ ಬಂದಾರ ನೀನು ನೋಡಾಕ ಕರ್ಯಾಕತ್ತಾರ ಅಂತ ಹೇಳಿದ. ಸೊ ಗಾಯ್ಸ್, ಈಗ ಯಾರು ಬಂದ್ರೆ ಯಾಂಬಲ್ಪ, ಏನು ಮಾತೇನು ಲಪಡ ಆತು, ಏನು ತೊಂದರೆ ಆತು ಯಾಂಬಲ್. ಹೋಗೋ ಇವನ ಸಂಡೇ ಮೂಡ ಖರಾಬ್ ಮಾಡಿದಾರ ನಂದು ಇವತ್ತು. ಸಂಡೇ ಫುಲ್ ಎಂಜಾಯ್ ಮಾಡ್ಬೇಕಂತ ಮಾಡಿದ್ನಿ, ಇವ್ರು ಯಾರು ಬಂದಾರಲ್ಲ ಇಲ್ಲಿ. ಹೋಗು ಇವನು ಯಾರು ಬಂದಾರಲ್ಲ, ಇವ್ರು ಯಾರೋ ಇಬ್ರು ಬಾಡಿ ಗಾರ್ಡ, ಒಬ್ಬ ಮುದುಕ ಸರ್ ಬೇಕು ಆಫೀಸರ. ಸೊ ನೋಡುನು ಏನು ಹೇಳ್ತಾನೆ ಕೇವನು, ಎದಕ್ಕೆ ಬಂದಾನು, ಏನರ ಕೆಲಸ ಇದ್ರ ನೋಡುನು. ಓಕೆ ಗಾಯ್ಸ್, ಸೊ ಗೈಸ್ ಇವ್ರು ಕೂಡ ಮಾತಾಡೀನಿ. ಸೊ ಇವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಸೊ ಗೈಸ್ ಒಂದೇನೋ ಐಸ್ಲ್ಯಾಂಡ್ ಐತತ್ತ. ಸೊ ಆ ಐಸ್ಲ್ಯಾಂಡ್ದಾಗ ನಾವು 6 ತಾಸು ಸರ್ವೈವ್ ಮಾಡ್ಬೇಕತ್ತ. ಸೊ ಅಲ್ಲಿ ದೆವ್ವ ಅದಾವು, ಏನೇನು ಅದಾವು ಏನೂ ನಮಗೆ ಗೊತ್ತಿಲ್ಲ. ಒಟ್ಟು ಇವ್ರು ಹೇಳತ್ತಾರು 6 ತಾಸು ನಾವು ಏನಾರ ಸರ್ವೈವ್ ಮಾಡ್ರೆ ನಮ್ಗೆ 25 ಲ್ಯಾಕ್ಸ್ ರುಪೀಸ್ ಕೊಡ್ತಾರತ್ತ. ಸೊ ಗೈಸ್, ಇದ್ರಾಗ ನಾವು 4 ಮಂದಿ ಪಾರ್ಟಿಸಿಪೇಟ್ ಮಾಡ್ಬೇಕತ್ತ. ಸೊ ನಾವು ಒಬ್ಬ ಮಾಡಂಗಿಲ್ಲ, ಇವ್ರು 4 ಮಂದಿ ಮಾಡ್ಬೇಕತ್ತ. ಸೊ ಗೈಸ್, ಹೋಗ್ಬೋದು ಕರೆ, ಆದ್ರೆ ಅಲ್ಲಿ ಒಂದು ಅಂಜಿಕೆ ಬರತೈತಿ. ಏನಪ್ಪ ಅಂತಂದ್ರೆ ಅಲ್ಲಿ ದೆವ್ವಗಳಿದ್ರೆ ಏನಾರ ಆದ್ರೆ ಸಮಸ್ಯೆ ಭಾಳ ಆಕತಿ. ಸೊ ಗೈಸ್, ಐಸ್ಲ್ಯಾಂಡಕ್ಕೆ ಹೋಗಕ್ಕೆ 6 ತಾಸು ಸರ್ವೈವ್ ಮಾಡೋಕೆ ಯಾರು 25 ಲಕ್ಷ ರೂಪಾಯಿ ಕೊಡ್ತಾರೆ ಹೇಳಿ ನೋಡೋನು. ಸೊ ನನಗೆ ಯಾಕೋ ಡೌಟ್ ಬರತೈತಿ. ಸೊ ನಾ ರಿಜೆಕ್ಟ್ ಮಾಡಿದ್ನಿ. ಸೊ ಇವರೆಲ್ಲ 4-3 ಮಂದಿ ಕೂಡಿ ಸಿಂಚಾನ ಪಿಂಚಾನ ಚಾಪ ಕೂಡಿ ಈಗ ಎಲ್ಲ ಒಪ್ಪಿಗೆ ಕೊಟ್ಟಾರು, ಹೋಗೋನು ಎಂಜಾಯ್ ಮಾಡೋನು ಅಂತ ಹೇಳ್ಯಾರು. ಸೊ ಗೈಸ್, ನನಗೇನು ಗೊತ್ತಿಲ್ಲ ಇದು ಹೆಂಗೆ ಹೆಂಗೆ ಆಡೋದು ಏನಿಲ್ಲ, ಒಟ್ಟು ಸರ್ವೈವ್ ಮಾಡತ್ತೆ ಹೇಳ್ಯಾರು. ಸೊ ಅಲ್ಲಿ ದೆವ್ವ ಪಾವ್ ಏನರ ಇರ್ಬೋದು. ಸೊ ಇವ್ರಿಗೆ ಹೆಂಗೆ ಫಾಯ್ದಾ ನನಗಂತೂ ಅದು ಗೊತ್ತಿಲ್ಲ. ನಮಗಂತೂ ಒಟ್ಟು 25 ಲ್ಯಾಕ್ಸ್ ರುಪೀಸ್ ಬರ್ತಾವು. ಸೊ ಇವ್ರದ್ದು ಏನರ ಪ್ರಮೋಷನ್, ಬ್ರ್ಯಾಂಡ್ ಪ್ರಮೋಷನ್ ಇರ್ಬೋದು, ಏನರ ಇರ್ಬೋದು. ಸೊ ಅದಂತೂ ತಲೆ ನಾವು ಕೆಡಿಸ್ಕೊಳ್ಳೋದಿಲ್ಲ. ಒಟ್ಟು 25 ಲ್ಯಾಕ್ ರುಪೀಸ್ ಕೊಡ್ತಂತ ಹೇಳ್ಯಾರು. ಸೊ ಏನಾರ ಒಂದು ಡಿಸೈಡ್ ಮಾಡ್ಬೇಕಾಗೈತಿ. ಸೊ ಹೋಗ್ಲೇ ಬೇಡ ಅಂತ ಹೇಳಿ ಅನ್ಸತೈತಿ. ಸೊ ಓಕೆ ಗೈಸ್, ಸೊ ಈಗ ಪ್ರೈಸ್ ಪೂಲ್ 25 ಲ್ಯಾಕ್ಸ್ ರುಪೀಸ್ ಇದ್ದಿದ್ದ 1 ಕೋಟಿ ರೂಪಾಯಿ ಆಗೈತಿ. ಸೊ ಗೈಸ್, 1 ಕೋಟಿ ರೂಪಾಯಿ ಎದಕ್ಕೆ ಹೆಚ್ಚಿಗೆ ಆಗೈತಪ್ಪ ಅಂತಂದ್ರೆ, ಸೊ ಗೈಸ್ ನಾವೇನು ಹೇಳಿದಿಪ್ಪ ಅಂತಂದ್ರೆ ನಮಗೆ 25 ಲಕ್ಷ ರೂಪಾಯಿ ಸಾಲಂಗಿಲ್ಲ. ಮತ್ತು ಗೈಸ್, ಇವ ನಮ್ಗೆ ಲಾಸ್ ಏಂಜಲ್ಸ್ನಾಗ ಸ್ಕೆರಿಯಸ್ಟ್ ಐಸ್ಲ್ಯಾಂಡ್ನಾಗ ಸರ್ವೈವ್ ಮಾಡಕ್ಕೆ ಹೇಳತ್ತಾನು. ಸೊ ಗೈಸ್, ಬರೀ 25 ಲ್ಯಾಕ್ ರುಪೀಸ್ ಅಂದ್ರೆ ನಮಗೆ ಆಗಂಗಿಲ್ಲ. ಸೊ 1 ಕೋಟಿ ರೂಪಾಯಿ ಮಟ್ಟ ಹೇಳಿದೀವಿ. ಸೊ ಒಪ್ಪಿಗೆ ಕೊಟ್ಟಾನಿಗೆ ಓಕೆ ಅಂತ ಹೇಳ್ಯಾನು. ಸೊ ಗೈಸ್, ಮತ್ತೇನಪ್ಪ ಅಂತಂದ್ರೆ ನಾವು ಅಲ್ಲಿ ರಾತ್ರಿ 12 ಗಂಟೆಗೆ ಹೋಗೋದೈತಿ. ರಾತ್ರಿ 12 ಗಂಟೆ ಅಂತ 6ರ ಮಟ್ಟ ನಾವು ಸರ್ವೈವ್ ಮಾಡ್ಬೇಕಾಕೈತಿ. ಸೊ ಹೀಗಾಗಿ ನಾವು ಎಲ್ಲ ಪಾಪ್ಕಾರ್ನ ಸಾಮಾನ ಟೆಂಟ್ ಐತಿ ತಗೋ ಅಂತ ಹೇಳ್ಯಾನ ನಾವು ನಮಗೆ. ಸೊ ಎಲ್ಲ ಟೆಂಟ್ ಗಿಂಟ್ ಎಲ್ಲ ತೊಗೊಳಕ್ಕೆ ಬರ್ತೈತಿ. ಸೊ ಮತ್ತೀಗ ಲೊಕೇಶನು ಕಳ್ಸ್ಯಾನು. ಸೊ ಲಾಸ್ ಏಂಜಲ್ಸ್ನಾಗ ಲೈಟ್ ಹೌಸ್ ಐತಿ, ಆ ಲೈಟ್ ಹೌಸ್ ಕಡೆನೇ ಐತೆ ಅಂತ ಹೇಳ್ಯಾನ ನಾವು ಐಸ್ಲ್ಯಾಂಡ. ಸೊ ಅಲ್ಲಿ ಹೋಗಿ ನಾವು ಸರ್ವೈವ್ ಮಾಡ್ಬೇಕು. ಮತ್ತು ಗೈಸ್, ಈಗ ನಾವು 4 ಮಂದಿ ಕೂಡೇ ನಮಗೆ 1 ಕೋಟಿ ರೂಪಾಯಿ ಸಿಗ್ತೈತಿ, ಒಬ್ಬೊಬ್ಬರಿಗೆ 1 ಕೋಟಿ ರೂಪಾಯಿ ಸಿಗಂಗಿಲ್ಲ. ಓಕೆ ಗಾಯ್ಸ್, ಆ ಆಫೀಸರ್ ಅಂತೂ ಇಲ್ಲಿಂತ್ರ ಹೋದ. ಸೊ ಅವೆಲ್ಲ ನಮಗೆ ಎಲ್ಲ ಡೀಟೇಲ್ಸ್ ಕೊಟ್ಟು ಏನೀಗ.
ಸೊ ಇನ್ನು ನಮ್ಮ ಕೆಲಸ ಏನಪ್ಪ ಅಂತಂದ್ರೆ ಗ್ರೋಸರಿ ಸ್ಟೋರಿಗೆ ಹೋಗಿ ಸ್ವಲ್ಪ ತಿನ್ನಾಕ ತೊಗೊಂಡು ಮತ್ತು ಹೊಳ್ಳಿ ಒಂದು ಟೆಂಟ್ ಗಿಂಟ್ ತೊಗೊಂಡು ವ್ಯವಸ್ಥೆ ಮಾಡ್ಕೋಬೇಕಾಗೈತಿ. ಸೊ ಬಡ ಬಡ ನಾವು ಒಟ್ಟು ಗ್ರೋಸರಿ ಸ್ಟೋರಿಗೆ ಹೋಗಿ ತಿನ್ನಾಕ ಉಣ್ಣಾಕ ಸಾಮಾನು ತೊಗೊಂಡು ಹೊಳ್ಳಿ ಮತ್ತು ಒಂದು ಟೆಂಟ್ ತೊಗೊಂಬರ್ಬೇಕಾಗೈತಿ. ಸೊ ಬಡ ಬಡ ಏನು ಹೋಗುನು. ಓಕೆ ಗೈಸ್, ಇನ್ನೊಂದು ಏನಪ್ಪ ಅಂತಂದ್ರೆ ಅವ್ನು ನಮಗೆ ವೆಪನ್ಸ್ ಕ್ಯಾರಿ ಮಾಡಬೇಡ ಅಂತ ಹೇಳ್ಯಾನ, ಒಟ್ಟ ವೆಪನ್ಸ್ ತೊಗೊಳಂಗಿಲ್ಲ ಅಂತ ಹೇಳ್ಯಾನು. ಓಕೆ ಗೈಸ್, ನನಗಿನ್ನ ಜೋಶ ಹುಮ್ಮಸ್ಸ ಎಲ್ಲ ಬಂದೈತಿ. ಸೊ ಗೈಸ್, ಇಟ್ಟತಕ ನಾನು ಮನ್ಯಾಗ ಕೂತಿದ್ನಿ, ನನಗೆ ಬೇಸರ ಆಗೈತೆ ಅಂತ ಹೇಳಿ. ಸೊ ಗೈಸ್, ಈಗ ನನಗೆ ಜೋಶ್ ಬಂದೈತಿ. ಯಾಕಪ್ಪ ಅಂತಂದ್ರೆ ಗೈಸ್, 6 ತಾಸು ಸರ್ವೈವ್ ಮಾಡಿದ್ದಕ್ಕೆ ನನಗೆ 1 ಕೋಟಿ ರೂಪಾಯಿ ಸಿಗ್ತಾವು ಗೈಸ್. ಅದಕ್ಕೆ ಇದನ್ನು ಬಿಡೋದು ಬೇಡ, ಚಾನ್ಸ್ ಮಡಗಂಡ ಸಿಕ್ಕೈತೆ ನಮಗೆ. ಓಕೆ ಗಾಯ್ಸ್, ಇವ್ರನ್ನ ಕರ್ಕೊಂಡು ಹೋಗಿ ಇನ್ನು ಟೆಂಟ ಏನಾರ ತಿನ್ನಕ ಪನ್ನಕ ತೊಗೊಂಬರ್ಬೇಕು ಕಿರಾಣಿ ಅಂಗಡಿಗೆ ಹೋಗಿ. ಸೊ 10 ರೂಪಾಯಿ ಬಡ ಬಡ 3 ಮಂದಿ. ಸೊ ಗೈಸ್, ನನಗೆ ಯಾಕೋ 100% ಚಾನ್ಸಸ್ ಅನ್ಸತೈತಿ ನಾವು ಗೆಲ್ಲೋದು. ಸೊ ಗೈಸ್, ನಾವು 4 ಮಂದಿ ಇದೀವಿ, ಹೆಂಗಾರು ಮಾಡಿ ನಾವು ಗೆದ್ದಾಗ ಗೆಲ್ತೀವಿ ಅಂತ ಅನ್ಸತೈತಿ, ಕಾನ್ಫಿಡೆನ್ಸ್ ಐತಿ. ಸೊ ಗೈಸ್, ಇನ್ನೊಂದು ಏನಪ್ಪ ಅಂತಂದ್ರೆ ನಾವು 4 ಮಂದಿಯಾಗ ಒಬ್ಬರಾದರೂ ಐಸ್ಲ್ಯಾಂಡ್ ಒಳಗೆ ಸರ್ವೈವ್ ಮಾಡಿದ್ವಿ ಅಂದ್ರೆ ನಮಗೆ ರೊಕ್ಕ ಸಿಗ್ತಾವು. ನಾವು 4 ಮಂದಿ ಗೆಲ್ಲಬೇಕಾ ಇರಬೇಕಾ ಅದ್ರಾಗ ಸರ್ವೈವ್ ಮಾಡಬೇಕಾ ಅಂತೇನಿಲ್ಲ. ಸೊ ನಮ್ಮ 4 ಮಂದಿಯಾಗ ನಾವು ಒಬ್ಬ ಇದ್ನಂದ್ರೂ ನನಗೆ ಸಿಗ್ತಾವೆ ರೊಕ್ಕ. ಸೊ 1 ಕೋಟಿ ರೂಪಾಯಿ ಸಿಗ್ತಾವೆ. ಸೊ ಆ 1 ಕೋಟಿ ರೂಪಾಯಿ ನಾವು ಇವ್ರು 3 ಮಂದಿ ಶೇರ್ ಮಾಡಂಗಿಲ್ಲ. ಸೊ ನಾನೇ ಇಟ್ಕೊತೀನಿ, ಹೊಸ ಯಾವಾರ ಗಾಡಿ ತೊಗೊಳಕ್ಕೆ ಬರ್ತೈತಿ. ಸೊ ನಮ್ಮದು ಒಂದು ಶೋರೂಮ್ದ ಕಟ್ಸೋ ಪ್ಲ್ಯಾನ್ ಐತಿ. ಸೊ ಅಲ್ಲಿ ಒಂದು ದೊಡ್ಡ ದೊಡ್ಡ ಗಾಡಿ ಇಟ್ಟು ಶೋರೂಮ್ ನಡೆಸ್ಬೇಕು ಅನ್ನೋದೈತಿ. ಸೊ ಗೈಸ್, ಇನ್ನು ಟೆಂಟ್ ತರಾಕ ಬಡ ಬಡ ಹೋಗ್ಬೇಕಾಗೈತಿ. ಸೊ ಟೆಂಟದ ಜಾಗ ಇಲ್ಲೇ ಎಲ್ಲೋ ತೊಗೊಳ್ಳೋ ಶಾಪ. ಸೊ ಅತ್ತ ಗ್ರೋಸರಿನೂ ಇಲ್ಲೇ ಎಲ್ಲೋ ಐತಿ. ಓಕೆ ಗಾಯ್ಸ್, ಹೆಗ್ಗೋ ಇವನ ಏನು ಹೊಡಿತಾರೋ ಗಾಡಿ ಇಳಿದು ಬಡಿಬೇಕು ಅನ್ಸತ್ ಕರಿ, ಆದ್ರೆ ಈಗ ಅರ್ಜೆಂಟ್ ಐತಿ. ಸೊ ಇಲ್ಲೇ ಹಿಂದೆ ಹೋಗ್ಯದ ದಾರಿ ಟೆಂಟ. ಓಕೆ ಸಾರಿ, ಅಲ್ಲೇ ಹಿಂದೆ ಹೋತದು. ಓಕೆ ಗಾಯ್ಸ್, ಟೆಂಟ್ ತೊಗೊಂಡು ಕೇಸಿಂದ ಮತ್ತು ಗ್ರೋಸರಿ ಒಳಗೆ ಸ್ಟೋರ್ ಕಿರಾಣಿ ಸಂತಿ ಮಾಡ್ಕೊಳದೈತಿ. ಓಕೆ ಗಾಯ್ಸ್, ಸಂತಿ ಅಂದ್ರು ಅದೇ ಅಷ್ಟೊಂದೇನಿಲ್ಲ, ಕುರ್ಕುರೆ ಪ್ಯಾಕೆಟ್ ಏನಾರ ತೊಗೊಳ್ಬೇಕು ಸರ್ವೈವ್ ಮಾಡೋಕೆ. ಓಕೆ ಗಾಯ್ಸ್, ಇಲ್ಲೇ ಎಲ್ಲೋ ಐತಿ. ಸೊ ನೋಡಿದ್ನ್ಯಾ, ಇದೇ ಸೈಡ್ ಇತ್ತು. ಓಕೆ ಓಕೆ ಗಾಯ್ಸ್, ಇಲ್ಲೇ ಬಂದೀವಿ ನಾವು. ಓಕೆ ಇದ ಗಾಯ್ಸ್. ಆದ್ರೆ ಗಾಯ್ಸ್, ಇಲ್ಲಿದು ಶಾಪ್ ತೆಗ್ದಾರ ಕಾಣ್ತೈತಿ ಇವ್ರ. ಹೋಗೋ ಇವನ. ಸೊ ಗಾಯ್ಸ್, ಇಲ್ಲೂ ಇತ್ತು ಮತ್ತು ಈ ಕಡೆ ಇದನ್ನಿತ್ತು ಶಾಪ್ ಇತ್ತು. ಹೋಗೋ ಇವನ.
ಗಾಯ್ಸ್, ನನಗೆ ನೆನಪೈತಿ, ಇಲ್ಲೇ ಒಂದು ಶಾಪ್ ಇತ್ತು ಸ್ಪೋರ್ಟ್ಸ್ ರಿಲೇಟೆಡ್ ಮತ್ತು ಕ್ಯಾಂಪಿಂಗ್ ರಿಲೇಟೆಡ್. ಸೊ ಇನ್ನು ಬೇರೆ ಕಡೆ ಹೋಗೋದಾತು. ಓಕೆ ಗಾಯ್ಸ್, ಭಾಳ ದೂರ ಬಂದೀವಿ ನಾವು ಟೆಂಟ್ ಹುಡ್ಕ್ಯಾಡಕ್ಕೆ. ಓಕೆ ಗಾಯ್ಸ್, ಫೈನಲಿ ಸಿಕ್ ನಮಗೆ ಏನು ಬೇಕಾಗಿತ್ತು ಅದು ಸಿಕ್ಕೈತಿ. ಅಂದ್ರೆ ಟೆಂಟ್ದ ಸಾಮಾನು ಸಿಗ್ತಾವೆ ನಮ್ಗೆ ಇಲ್ಲಿ ಅಂಗಡಿಗೆ. ಓಕೆ ಗಾಯ್ಸ್, ಒಂದು ಮಸ್ತ್ ಬಗ್ಗೆ ಟೆಂಟ್ ತೊಗೊಂಡಿವಿ, ಬಟ್ ಫಸ್ಟ್ ಕ್ಲಾಸ್ ಅಂದ್ರೆ first class, best quality. So ಏನು ನಾವು ಸಾಮಾನು ತೊಗೋಬೇಕು, ಕಿರಾಣಿ ಅಂಗಡಿಗೆ ಹೋಗೋದೈತಿ. ಸೊ ಗಾಯ್ಸ್, ಕಿರಾಣಿ ಅಂಗಡಿ ಏನು ಭಾಳ ದೂರ ಇಲ್ಲ. ಸೊ ಅಲ್ಲೇ ನಾವು ಮನೆಗೆ ಹೋಗೋ ದಾರಿಗೆ ಐತಿ. ಸೊ ಗಾಯ್ಸ್, ಲಾಸ್ ಸಂತೋಷ್ನಾಗ ಬೆಸ್ಟ್ ಕಿರಾಣಿ ಸ್ಟೋರ್ಸ್ ಅಂದ್ರೆ ಇದೆ. ಸೊ ಅಲ್ಲಿಗೆ ಹೊಂಟಿವಿ ಈಗ. ಸೊ ಇದು ನಮ್ಮ ಮನೆ ಬಾಜುನ ಐತಿ. ಸೊ ನೋಡ್ಬೋದು ನೀವು ಗಾಯ್ಸ್, ಕುರ್ಕುರೆ ಕುಕೀಸ್ ಎಲ್ಲ ತೊಗೊಂಡ್ಬಿಡ್ನು. ಓಕೆ ಗಾಯ್ಸ್, ಸಾಮಾನು ಭಾಳ ತೊಗೊಂಡು ಅನ್ಸತೈತಿ ನನಗೆ. ಸೊ ಗಾಯ್ಸ್, ಇವು ಏನು ತಿನ್ನೋ ಸಾಮಾನು ಅದಲ್ಲ, ಭಾಳ ತೊಗೊಂಡು ಅನ್ಸತೈತಿ. ಸೊ ಗಾಯ್ಸ್, ಬರೀ ನಾವು 6 ತಾಸು ಸರ್ವೈವ್ ಮಾಡ್ತೀವಿ, 6 ತಾಸ್ನಾಗ ಹಸು ಆಗಂಗಿಲ್ಲ ಕಾಣ್ತೈತಿ. ಓಕೆ ಗಾಯ್ಸ್, ಸೊ ಗಾಯ್ಸ್, ಮತ್ತು ನನಗೆ ಇನ್ನೊಂದು ಏನು ಅನ್ಸತ್ತಪ್ಪ ಅಂತಂದ್ರೆ ದೆವ್ಗಳು ಅಂಜಿಸ್ತಲ್ಲ ನಮ್ಮನ್ನ ಅನ್ಸಂತ್ಲೇ ಅವು ಅವ್ರು ಅದನ್ನ ನೋಡಿ ಅಂಜಿಕಿಶನ್ ತೀರಾ ಹಸು ಆಗಬಾರ್ದು. ಸೊ ಗಾಯ್ಸ್, ಇನ್ನೂ ಅದಕ್ಕೆ ಕನ್ಫರ್ಮು ಇಲ್ಲ, ನಾವು ದೆವ್ವ ಅದಾವು ಏನೈತು ಅದು ಕನ್ಫರ್ಮು ಇಲ್ಲ. ಓಕೆ ಗಾಯ್ಸ್, ಹಸು ಅಂತೂ ಆಗತೈತೆ. ಮತ್ತು ಗಾಯ್ಸ್, ನಮ್ಮ ಚಾಪ್ ಅಂತೂ ಭಾಳ ಅಂಜ್ಬರ್ಕದಾನು. ಓಕೆ ಗಾಯ್ಸ್, ನಾನು ಡ್ರೈವಿಂಗ್ ಸ್ಕಿಲ್ಸ್ ಒಂದು ಇದನ್ನೈತಿ. ಸೊ ಗಾಯ್ಸ್, ನಮ್ಮ ಚಾಪ್ ಭಾಳ ಅಂಜ್ಬರ್ಕದಾನು. ಸಿಂಚಾನ ಪಿಂಚಾನ ಅಂತೂ ಫುಲ್ ಧೈರ್ಯದಿಂತಲೇ ಬರತ್ತಾರ ಈಗ. ಓಕೆ ಗಾಯ್ಸ್, ನಾವು ಫೈನಲಿ ಮನೆ ತನಕ ಬಂದೀವಿ. ಸೊ ನಾವು ಏನು ವೇಟ್ ಮಾಡೋನು 12 ಗಂಟೆ ಆಗೋ ಮಟ್ಟ. ಸೊ 12ರಿಂದ 6 ಗಂಟೆ ಮಟ್ಟ ಸರ್ವೈವ್ ಮಾಡ್ಬೇಕಂತ ಹೇಳಿದ್ದ.
ಗಾಯ್ಸ್, ಇವತ್ತು ಸಂಡೇ ಎಂಜಾಯ್ ಮಾಡ್ಬೇಕಂತ ಹೇಳಿ ನಾ ಕೂತಿದ್ನಿ. ಸೊ ಇವ್ರೊಂದು ಇಂಥದ್ದು ಗದ್ದಲ ಹಾಕಿಬಿಟ್ರು ಐಸ್ಲ್ಯಾಂಡದ ಬಗ್ಗೆ. ಸೊ ಇರಲಿ, ಇದು ಒಂಥರ ಎಂಜಾಯ್ಮೆಂಟ್ ಇದ್ದಂಗೆ. ಸೊ ನೋಡುನು, ಟ್ರೈ ಮಾಡೋನು ಇದನ್ನಟ. ಗಾಯ್ಸ್, ಈ ಎಂಜಾಯ್ಮೆಂಟ್ ಒಳಗೆ ಸ್ವಲ್ಪ ನಮಗೆ ಅಂಜಿಕೆ ಅನ್ನೋದು ಇರುದ. ಸೊ ಯಾಕಪ್ಪ ಅಂತಂದ್ರೆ ದೆವ್ವದ ಬಗ್ಗೆ ಅವ್ನು ಹೇಳಿ ಹೋಗಿದ್ದ. ಸೊ ಖತರ್ನಾಕ್ ಐತೆ ಅಂತ ಹೇಳಿ. ಸೊ ನೋಡೋನು ಮುಂದೆ ಏನಾಕತ್ತ ಹೇಳಿ. ಸೊ 12 ಮಟ್ಟ ವೇಟ್ ಮಾಡೋನು. ಓಕೆ ಗಾಯ್ಸ್, ಫೈನಲಿ ವೇಟ್ ಮಾಡ್ತಾ ಮಾಡ್ತಾ ಸೊ ರಾತ್ರಿ 9 7 ಗಂಟೆ ಆಗೈತಿ. ಸೊ ಗಾಯ್ಸ್, ಓಕೆ, ಬಟ್ ನನ್ನ ಮೊಬೈಲ್ದಾಗ ಇವತ್ತು ಮಂಡೇ ಯಾಕೆ ತೋರ್ಸತೈತಿ? ಸಂಡೇ ಐತಿಲ್ಲ ಇವತ್ತು. ಓಕೆ ಗಾಯ್ಸ್, ಸೊ ಇದೆಲ್ಲ ಇರಲಿ. ಸೊ ಗಾಯ್ಸ್, ಏನಪ್ಪ ಅಂತಂದ್ರೆ ಈಗ 9 ಗಂಟೆಗೆ ನಾವು ಜಾಗ ಬಿಟ್ರೆ ಲೈಟ್ ಹೌಸ್ ಕಡೆ. ಸೊ ನಾವು ಅಲ್ಲಿ 10-11ರ ಮಟ್ಟ ಮುಟ್ತೀವಿ ಹೋಗಿ. ಸೊ ಈಗ ಪರ್ಫೆಕ್ಟ್ ಟೈಮಿಂಗ್ ಐತಿ. ಸೊ ಈಗ ಜಾಗ ಬಿಟ್ರೆ 10-11 ಗಂಟೆಗೆ ಮುಟ್ತೀವಿ.
ಓಕೆ ಗಾಯ್ಸ್, ಫೈನಲಿ ಈಗ ನಾವು ಸಿದ್ಧವಾಗಿವಿ ಹೋಗಾಕ. ಸೊ ಗಾಯ್ಸ್, ನಾವು 9ಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ. ಸೊ ಈಗ 10 ಗಂಟೆ ಆಗೈತಿ. ಸೊ ಒಂದು ತಾಸು ಯಾಕೆ ಲೇಟಪ್ಪ ಅಂತಂದ್ರೆ ಸ್ವಲ್ಪ ಡ್ರೈವರ್ ಕಾಲ್ ಮಾಡಿದ, ಏನೋ ಕೆಲಸ ಐತೆ ಅಂತೇಳಿ. ಸೊ ಹಿಂಗಾಗಿ ಒಂದು ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಹೋಗಿದ್ನಿ. ಸೊ ಇನ್ನು ಫುಲ್ ಫಾಸ್ಟ್ಲಿ ಹೋಗೋನು. ಸೊ ಓಕೆ, ಯಾವ ಆಟ ಬರ್ತಾರೋ ಮಾರಾಯ. ಓಕೆ ಗಾಯ್ಸ್, ನನಗೆ ಅನ್ಸು ಮಟ್ಟಿಗೆ ನಾ ಏನೂ ಮರ್ತಲೆ ಅನ್ಸತೈತಿ. ಸೊ ಟೆಂಟ್ ತೊಗೊಂಡಿವಿ, ತಿನ್ನಕ ಉಣ್ಣಕ್ಕೆಲ್ಲ ಸಾಮಾನು ತೊಗೊಂಡ್ವಿ. ಸೊ ವೆಪನ್ಸು ಇಟ್ಟು ಬಾ ಅಂತ ಹೇಳಿದ್ದವ. ಸೊ ವೆಪನ್ಸು ಎಲ್ಲ ಇಟ್ಟು ಬಂದೀವಿ. ಸೊ ಇನ್ನು ಬರೋಬ್ಬರ ಬಡ ಬಡ ಜಾಗ ಬಿಡ್ಬೇಕು. ಸೊ ಇನ್ನು ಎಷ್ಟಾಕತ್ತೆ ಟಾಪ್ ಸ್ಪೀಡ್ಲೆ ಬಿಡುನು ಗಾಡಿ. ಓಕೆ ಗಾಯ್ಸ್, ಇನ್ನು ಸಿಂಚನ ಮತ್ತು ಚಾಪ ಮ್ಯಾಲೆ ಕೂತ್ಬಿಟ್ಟಾರು ಪದಶ್ರೀ. ಗಾಯ್ಸ್, ಮತ್ತು ಈ ಸರ್ವೈವ್ ಒಳಗೆ ಎಷ್ಟು ಎಂಜಾಯ್ಮೆಂಟ್ ಐತು, ಎಷ್ಟು ಹಾರರ್ ಐತು ಅನ್ನೋದು ಗೊತ್ತಿಲ್ಲ. ಸೊ ನೋಡೋನು ಮುಂದೆ ಏನಾಕೈತೆ ಆಕೈತಿ. ಸೊ ನಮ್ಮ ಮ್ಯಾಲೆ ನಮಗೆ ವಿಶ್ವಾಸ ಇದ್ರೆ ಆತು ಬಗೆ ಇರ್ತು. ಸೊ ಏನು ಹೋಗೋನು. ಓಕೆ ಗಾಯ್ಸ್, ಫೈನಲಿ ನಾವು ಇಲ್ಲಿ ಬಂದೀವಿ. ಸೊ ನೋಡ್ಬೋದು ನೀವು 11 ಗಂಟೆ 9 ನಿಮಿಷ ಆಗೈತಿ. ಓಕೆ ಗಾಯ್ಸ್, ಇದು ಐಸ್ಲ್ಯಾಂಡ್ ಕಡೆ ಬಂದೀವಿ. ಸೊ ಸಾರಿ, ಐಸ್ಲ್ಯಾಂಡ್ ಅಂತ ನೋಡು, ಲೈಟ್ ಹೌಸ್ ಕಡೆ ಬಂದೀವಿ. ಸೊ ಗಾಯ್ಸ್, ಅಲ್ಲಿ ಕಾಣೋದೈತ್ಲಿ ಅದ ಲೈಟ್ ಹೌಸ. ಸೊ ಇವ ಸರ್ ಆಫೀಸರ್ ಇದ್ಲ, ಇಲ್ಲೇ ಎಲ್ಲೋ ಇರ್ತನು ಬಾ ಅಂತ ಹೇಳ್ಯಾನು. ಓಕೆ ಗಾಯ್ಸ್, ಸೊ ಅವಂಗೆ ಕಾಲ್ ಮಾಡೇ ಬಂದಿದ್ನ್ಯಾ ಆ್ಯಕ್ಚುಲಿ. ಸೊ ಇಲ್ಲೇ ಎಲ್ಲೋ ಅದನ್ನು ತಂದಾನು. ಸೊ ಎಲ್ಲಿ ಕಾಣವಲ್ಲ, ಎಲ್ಲಿ ನಮಗೆ ಏನು ಮೋಸ ಮಾಡಿ ಹೋಗ್ಬಿಟ್ಟ ನೋಡು ಮತ್ತೆ. ಓಕೆ ಗಾಯ್ಸ್, ಮನಿ ಮಟ್ಟ ಬಂದಾನಂದ್ರೆ ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಕೆ, ಎಸ್, ಫೈನಲಿ ಆಫೀಸರ್ ಸಿಕ್ಕ. ಸೊ ಗಾಯ್ಸ್, ಇವ್ನು ಕೂಡ ಮಾತಾಡಬೇಕು. ಸೊ ಇನ್ನೂ ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳ್ಯಾ ನೀವು. ಸೊ ನೋಡೋನು ಇನ್ನೂ ಏನೇನು ಡೀಟೇಲ್ಸ್ ಕೊಡಬೇಕು ಬಾಕಿ ಉಳ್ದದ ಅಂತ ಹೇಳಿ. ಸೊ ಮಾತಾಡೋನು.
ಓಕೆ ಗಾಯ್ಸ್, ಇದ ನೋಡ್ರಪ್ಪ ನಾವು ಫೈನಲಿ ಸರ್ವೈವ್ ಮಾಡ್ತಕ್ಕಂಥ ಐಲ್ಯಾಂಡ್. ಸೊ ಗಾಯ್ಸ್, ಇದು ನೋಡಾಕ ದೂರಿಂತ್ರ ಭಾರಿ ಚಂದ ಕಾಣ್ತೈತಿ, ಸುನ್ಸಾನ್ ಅಂದ್ರೆ ಭಾರಿ ಶಾಂತ ಅನಿಸ್ತೈತಿ. ಆದ್ರೆ ಒಳಗೆ ನೋಡ್ಬೇಕ ಹೆಂಗೈತಿ ಅನ್ನೋದು ಭಾಳ ಖತರ್ನಾಕ್ ಐತಿ ಅಂತ ಹೇಳತ್ತ ನೀವು. ಓಕೆ ಗಾಯ್ಸ್, ಮತ್ತು ಇಲ್ಲಿ 4 ಜೆಟ್ ಸ್ಕಿ ಅದಾವತ್ತ. ಸೊ ಗಾಯ್ಸ್, ಇಲ್ಲಿ 4 ಜೆಟ್ ಸ್ಕಿ ಎದಕ್ಕೆ ಅದಾವಪ್ಪ ಅಂತಂದ್ರೆ ನಮಗೆ ಏನಾರ ಅಂಜಿಗೆ ಬಂದು ಕಿಶಿನ ಒಮ್ಮೆ ಜೆಟ್ ಸ್ಕಿ ಮ್ಯಾಗ ಕೂತು ನಾವು ಇಲ್ಲಿ ಹೊಳ್ಳಿ ಬರ್ಬೋದು. ಸೊ ಒಂದು ಈಟ್ ಜೆಟ್ ಸ್ಕಿ ಮೇಲೆ ಕೂತ್ರೆ ಬಗೆ ಇರುತ್ತೆ ನಾವು ಎಲಿಮಿನೇಟ್ ಆದಂಗೆ. ಸೊ ನಮ್ಮ 4 ಮಂದಿ ಒಳಗೆ.
ಓಕೆ ಗಾಯ್ಸ್, ಮತ್ತು ಯಾರು ಅಲ್ಲಿ ಕಡಿಮೆ ಮಟ್ಟ ಲಾಸ್ಟಿಗೆ ಇರ್ತಾರೋ ಅವರ ವಿನ್ ಆದಂಗೆ, ಅವರ 1 ಕೋಟಿ ರೂಪಾಯಿ ಮಾಲೀಕ ಆಕಾರ. ಓಕೆ ಗಾಯ್ಸ್, ಫೈನಲಿ ನಾವು ಹೊಂಟೀವಿ ಈಗ ಅಲ್ಲೇ. ಸೊ ಯಾಕೋ ಎದಿ ಢಗ್ ಢಗ್ ಮಾಡೋದೈತಿ. ಸೊ ನೋಡುನು ಏನೇನು ಆಕೈತಿ ಮುಂದೆ ಅಂತ ಹೇಳಿ. ಸೊ ಸಿಂಚಾನ, ಚಾಪ, ಪಿಂಚಾನ ಅಟ್ರು ಧೈರ್ಯದಲ್ಲೇ ಬರತ್ತಾರು. ಸೊ ನೋಡುನು, ನಾ ಧೈರ್ಯಲ್ಲೇ ಹೋಗ್ಕನು. ಓಕೆ ಗಾಯ್ಸ್, ರಾತ್ರಿ ಹೊತ್ತು 12 ಗಂಟೆ 1 ನಿಮಿಷ ಆಗಿದೆ ಇವಾಗ. ಸೊ ಗಾಯ್ಸ್, ಇನ್ನು ಸರ್ವೈವ್ ಮಾಡ್ಬೇಕು ನಾವು, 6ರ ಮಟ ಸರ್ವೈವ್ ಮಾಡ್ಬೇಕಿನ್ನು. ಓಕೆ, ಸಿಂಚಾನ, ಪಿಂಚಾನ, ಚಾಪು ಅವರು ಮನಗಂಡ ಇರ್ತಾರೆ ಈಗ ಧೈರ್ಯದ ಮೇಲೆ. ಸೊ ನನಗೆ ಅನ್ಸೋ ಮಟ್ಟಿಗೆ ಸ್ವಲ್ಪ ಟೆಂಟ್ ಹಾಕ್ಬೇಕಂತ ಅನ್ಸಾತೈತಿ. ಸ್ವಲ್ಪ ಟೆಂಟ್ ಹಾಕಿ ಸ್ವಲ್ಪ ಸಾಮಾನು ಏನಾರ ತನಕ ಮಟ್ಟ ತಿನ್ಕೋತ ಕುಂದ್ರೂ. ಸೊ ನೋಡೋಣ ಮುಂದೆ ಏನೇನು ಪ್ರಾಬ್ಲಮ್ ಬರ್ತಾವ ಅಂತೇಳಿ. ಓಕೆ ಗಾಯ್ಸ್, ಟೆಂಟ್ ಸೆಟಪ್ ಆಗೈತಿ ಮತ್ತು ಊಟದ್ದೆಲ್ಲ ವ್ಯವಸ್ಥೆ ಆಗೈತಿ, ಎಲ್ಲ ಇಟ್ಕೊಂಡು ಕೂತೀವಿ. ಆದ್ರೆ ನೀರ ತಂದಿಲ್ಲ ಹೋಗೋ ನಾವು. ಓಕೆ ಗಾಯ್ಸ್, ಹಿಂಗೆ. ಓಕೆ, ಏನಿದು ಅವಾಜ್ ಗಾಯ್ಸ್? ಏನೋ ಅವಾಜ್ ಬರತೈತಿ, ಇಂಟೆನ್ಸ್ ಮ್ಯೂಸಿಕ್ಕಾಗಿ ಅವಾಜ್ ಬರತೈತಿ. ಓಕೆ ಗಾಯ್ಸ್, ಯಾಕೋ ಅಂಜಿಗೆ ಬರತೈತಿ. ಓಕೆ ಗಾಯ್ಸ್, ನನಗೆ ಯಾಕೋ ಇಲ್ಲಿಂತ್ರ ಅವಾಜ್ ಬರತೈತಿ. ಸಾವಕಾಶ ಹೋಗುನು. ಸೊ ನೋಡುನು ಯಾರು ಹಾಡ ಹಚ್ಚವ. ಸೊ ಇವ್ರಂತೂ ಮೇಲೆ ಮೇಲೆ ಅನ್ಸತ್ತಾರ ನನಗೆ. ಸಿಂಚಾನ ಚಾಪತ್ತಿದ್ದು ದೆವ್ವ ಅದಾವ ಹೋಗ್ಬೇಡ ಅನ್ನತ್ತಾರು. ಸೊ ಎಲ್ಲಿ ದೆವ್ವರ ಕಣ್ವಲ್ಲಿಗೆವು, ಇವ್ರು ಯಾರು ಹಾಡ ಹಚ್ಚಾರು? ಓಕೆ, ಇಲ್ಲಿ ಯಾರ್ದ್ರಪ್ಪ ಒಳಗೆ ಹೋಗ್ಗ ಯಾರು ಇಲ್ಲಿ ಹ್ಯಾಂಗು ಮಾರ ಇದು? ಓಕೆ ಗಾಯ್ಸ್, ಗುಡ್ದಾಗ ಯಾರೋ ನಿತ್ತಂಗೆ ಅನ್ಸತೈತಿ ನನಗೆ. ಹೋಲ್ ಬಿಡು, ಈಚೆ ಕಡೆ ಒಂದು ಗುಡ್ದಾಗ ಏ ಏ ಶೇ ಹೋಗೋ ಇವನ. ಗಾಯ್ಸ್, ಲೈಟ್ ಹೌಸ್ ಕಡೆ ನೋಡಕ್ಕೆ ಹೋಗಿನಿ. ಲೈಟ್ ಹೌಸ್ ಕಡೆ ನೋಡಕ್ಕೆ ಹೋದ್ರೆ ಇಲ್ಲಿ ಯಾವ ನಿಂತು ಬಿಟ್ಟಾನ. ಹೋಗೋಣ ಹೋಗೋಣ, ಯಾರು ಇಲ್ಲೇ ಇಲ್ಲಿಗ. ಓಕೆ ಗಾಯ್ಸ್, ಇವ್ರು ಯಾರೋ ಬೇಕಾದ್ಲೆ ಅನ್ಸತ್ತಾರ ನಮ್ಮನ್ನ. ಹೋಗೋ ಇವನ. ಗಾಯ್ಸ್, ನಾ ಲೈಟ್ ಹೌಸ್ ಕಡೆ ನಾ ನೋಡಕ್ಕೆ ಹೋಗೀನಿ, ಏನೋ ಬಿಳಿ ಬಿಳಿ ಕಾಣತೈತೆ ಅಂತ ಹೇಳಿ. ಸೊ ಅಂಥದ್ರಾಗ ಇಲ್ಲಿ ಅಂಜ್ಕೊಬಿಟ್ಟು ಏ ಇಪ್ಪೋ ಗಾಯ್ಸ್, ಹೋಗ್ಗ ಇವನ. ಮಳ ಯಾರೋ ಮನುಷ್ಯನ ಅದ ನೀವು ಈ ನಮನಿ ಅನ್ಸಾತ ನಮ್ಮನ್ನ. ಸೊ ಅದಂತೂ ಕನ್ಫರ್ಮ್ ಗೊತ್ತಾಗೈತಿ. ಆದ್ರೂ ಒಂದಿಟ್ಟು ಅಂಜಿಗೆ ಬಂತು ನನಗೆ. ಸೊ ಹಿಂಗಾಗಿ ಓಡ್ಕೋತ ಬಂದನ ಇಲ್ಲೇ. ಸೊ ಇಲ್ಲೇ ಎಲ್ಲೋ ಅದನ್ನ ಸಿಂಚಾನ ಪಿಂಚಾನ ಅಟ್ರು ಕೊಡ್ ನಡ್ರಿ, ಹೋಗಿ ಹಾಕಿ ಬರ್ನು ಹಂಗೆ. ಹೋಗ ಇವ್ರು ಸಿಂಚಾನ ಪಿಂಚಾನ, ಇವ್ರಿಗೆ ಮೊದಲು ಧೈರ್ಯ ಇಲ್ಲಿ ಇವರಿಗೆ ಬರಾಕ. ಓಕೆ, ಇನ್ನಟ್ ವೇಟ್ ಮಾಡೋನು, ಇನ್ನೂ ಒಂದು 5 ತಾಸು ಐತಿ. ಓಕೆ, ಸಾವ್ಕಾಸ್ ವೇಟ್ ಮಾಡೋನು.
ಓಕೆ ಗಾಯ್ಸ್, ಒಮ್ಮಿಂದೊಮ್ಮಿಗ್ಲೆ ನಮ್ಗೆ ಏನೋ ಆಗಿಬಿಡ್ತು ಗಾಯ್ಸ್. ಯಾರೋ ಬಂದು ಕಿಶಿಂದ ಏನೋ ಹಗಿ ಬಿಟ್ಟಂಗೆ ಆಗ್ಬಿಡ್ತು. ಸೊ ಆ ಹಗಿಗೆ ನಾವು ಮಕ್ಕೊಂಡೆ ಬಿಟ್ಟು ಅಟ್ರು. ಓಕೆ ಗಾಯ್ಸ್, ಸಿಂಚಾನ ಪಿಂಚಾನ ಹೇಳ್ತಾರೋ ಇಲ್ಲೋರು ಗಾಯ್ಸ್? ಏನು ಹೇಳ್ತಾರೋ ಇಲ್ಲೋರು? ನನಗೆ ಹೆಂಗೆ ಎತ್ತರ ಆತ ಮ್ಯಾಂಬಲ್ ಮತ್ತು. ಓಕೆ ಗಾಯ್ಸ್, ಏನು ಹೇಳ್ರು ಸಿಂಚಾನ ಪಿಂಚಾನ ಅಲ್ಲ ಇವ್ರೆ ಹೇಳಾಕ್ರು. ಓಕೆ ಗಾಯ್ಸ್, ಹೇಳ್ರಪ್ಪ, ನಿಮ್ಗೆ ಹೇಳಾಕತ್ತನ. ಹೋಗ. Hello Shinchan, hello hello Shinchan. Okay, ಹೇಳಪ್ಪ, ಹೇಳ, ಬಡ ಬಡ ಹೇಳ ವಿಷಯ ನಿಮ್ಮ ಹೇಳವಲ್ಲಿಗೇನೆ. ಓಕೆ ಗಾಯ್ಸ್, ಇವ್ರಿಗೆ ನೀರು ಬಿಟ್ಟು ನೋಡೋಣ ತಡಿ. ಗಾಯ್ಸ್, ಎಲ್ಲಿ ಬಂದು ಸಿಕ್ಕಾಕೊಂಡು ಹೋಗೋ ಇವನ.
ಗಾಯ್ಸ್, ನಾವು 6 ಮಟ ಮಕ್ಕೊಂಡಿವಿ ಅಂತೇಳಿ ಟೆಂಟ್ನ್ಯಾಗ ನಾವು ಮಕ್ಕೊಂಡ್ರೆ ನಮ್ಗೆ ಏನೂ ಅನ್ಸಂಗಿಲ್ಲ. 6 ಗಂಟೆ ಯಾವಾಗ ಬೇಕಾದಾಗ ಹೋಗ್ಬಿಡ್ತೈತಿ. ಸೊ ಸಿಂಚಾನ ಪಿಂಚಾನಿಗೆ ಚಾಪಿಗೆ ಇದನ್ನೇ ಹೇಳಕತ್ತ ನಾ ಮೂರು ಮಂದಿಗೆ ಇಲ್ಲೇ ಮಕ್ಕೊಳ್ಳ ಅಂತೇಳಿ. ಆದ್ರೆ ಅವ್ನು ಸಿಂಚಾನ ಯಾಕೆ ಕುಡಿ ಹೊಂಟಾನ ಇಲ್ಲಿ? ಹೋಗ್ಗ ಏನಾಯ್ತು ಸಿಂಚಾನ್, ಹಿಂಗೆ ಯಾಕೆ ತಿರ್ಗಾತಿದಿ? ಅಲ್ಲ ಇವನೇ, ಅಲ್ಲ ಇವನ, ಏನು ಮನಿ ತಿರುಗಿಸಿನ ಹಿಂಗೆ ಯಾಕೆ ಓಡಾಡತ್ತ ನೀವು? ಓಕೆ ಗಾಯ್ಸ್, ಹಲೋ ಸಿಂಚಾನ್, ಏನಾಗೈತಿ ನಿನಗೆ?
ಏ ನಿಂದ್ರ, ಓಡಬೇಡ, ಓಡಿ. ಓಕೆ ಎಲ್ಲ ಇವನ ಜೆಟ್ ಮೇಲೆ ಕುಂದ್ರಾಕ ಹೊಂಟ್ಕಂದೈತಿ. ಹೋಗ್ಗೋ ಇವನ ಗಾಯ್ಸ್, ಇವೇನು ಜೆಟ್ ಮೇಲೆ ಕೂತ್ ಎಲಿಮಿನೇಟ್ ಆಗೇ ಬಿಟ್ಟಿವ. ಹೋಗ್ಗೋ ಇವನ ಗಾಯ್ಸ್, ಇವೇನು ಹೋಗೇ ಬಿಟ್ಲ. ಚಾಪ್ ಗೀತ ಅಂಜ್ಬಿರ್ಕೋತಾನ, ಏನು ನೋಡಿದೀವಿ ಅಂತ ಅದ. ಹೋಗ್ಗೋ ಇವನ, ಏನಾರ ನೋಡ್ಯಾನ ಆಂಬಲ್ ಇವ. ಓಕೆ ಗಾಯ್ಸ್, ಸಿಂಚಾನ್ ಏನೋ ಟೆಂಟ್ನ್ಯಾಗ ನೋಡಿದ, ಓಡಿಬಿಟ್ಟು. ಏ ಓ ಶಿಟ್ ಗಾಯ್ಸ್, ಓ ಗಾಯ್ಸ್, ಇಷ್ಟಕ್ಕೊಂದು ಸ್ಕೆಲಿಟನ್. ಹೋಗು ಇವನ ಸ್ಕಲ್ಸ್ ಅದಾವಲ್ಲ ಎಷ್ಟಕ್ಕೊಂದು ಗಾಯ್ಸ್. ನನಗೆ ನೋಡಿ ಕಿಸಿಂದ ಈ ನಮೂನಿ ಅಂಜಿಕ್ ಬತ್ತು. ಸೊ ಪಾಪ ಸಿಂಚನಿಗೆ ಅಟ್ ಅಂಜಿಕ್ ಬಂದಿರಬಾರ್ದು. ಹೋಗು ಇವನ, ಅದಕ್ಕೆ ಓಡಿಗ್ಯಾನ. ಅವಂದು ಏನು ತಪ್ಪಿಲ್ಲ, ಭಾಳ ಕಟ ಅಂಜಾನವ. ಸೊ ಗಾಯ್ಸ್, ಮುನ್ಗೊಂಡ ಇತ್ತಪ್ಪ, ಯಾರ ಬಂದು ಯಾವಾಗ ಇಟ್ಟು ಹೋಗ್ಯಾರ ಯಾಂಬಲ್. ಓಕೆ ಗೈಸ್, ನಾ ಫೈನಲಿ ಒಂದು ಡಿಸಿಷನ್ಗೆ ಬಂದನು. ಸೊ ಅದೇನಪ್ಪ ಅಂತಂದ್ರೆ, ನಾ ಈಗ ಒಟ್ಟ ಯಾವ ದೆವ್ವಿಗೂ ಅಂಜಂಗಿಲ್ಲ. ಎಂಥದ್ದು ಬೇಕಾದ ದೆವ್ವ ಬರಲಿ, ಏನು ಬೇಕಾದ್ ಬರಲಿ. ಓ ಗಾಯ್ಸ್, ಏನಿದೆ ಗಾಯ್ಸ್? ಗಾಡ್ಜಿಲ್ಲ ಇರ್ಬೇಕಿದು. ಹುಗ್ಗು ಇವನ, ನಾ ಏನೋ ಡೈಲಾಗ್ ಹೊಡಿಯತ್ತಿದ್ನ ಅನ್ಕೊಡ್ದೆ. ಗಾಯ್ಸ್, ಅವ ಮುದುಕ್ ಆಫೀಸರ್ ನಮಗೆ ಬರೇ ಘೋಸ್ಟ್ಗಳು ಇರ್ತಾವ ಅಂತ ಹೇಳಿದ್ದ. ಆದ್ರೆ ಗಾಯ್ಸ್, ಇಲ್ಲಿ ಗಾಡ್ಜಿಲ್ಲ ಎಲ್ಲಿಂತ್ರ ಬಂತು ಮಾರಾಯ? ಓಕೆ ಗಾಯ್ಸ್, ನನಗಂತೂ ಫುಲ್ ಅಂಜಿಗೆ ಬರತೈತಿ ಅಪ್ಪ ಈಗ. ಗಾಯ್ಸ್, ನಾ ಏನು ಜೆಟ್ಸ್ಕಿ ಮೇಲೆ ಕುಂದ್ರಾಕ ಹೊಂಟಿಲ್ಲ, ಅಂದ್ರೆ ಐಲ್ಯಾಂಡ್ ಬಿಟ್ಟು ಹೊಂಟಿಲ್ಲ. ಸುಮ್ಮನೆ ಈ ಕಡೆ ಗಾಡ್ಜಿಲ್ಲಕ್ಕಿಂತ ದೂರ ಬಂದನ, ಈ ಕಡೆ ಈ ಸೈಡ್ ಬಂದನು. ಓಕೆ ಗಾಯ್ಸ್, ಆ ಮುದುಕ್ ಬರೀ ನಮಗೆ ಬರೇ ಗೋಸ್ಟ್ ಅದಾವ ಅಂತ ಹೇಳಿದ್ ನೋಡು ಮಗ. ಈಗ ಒಟ್ಟು ದೆವ್ವಗಳು, ಗೋಸ್ಟ, ಗಾಡ್ಜಿಲ್ಲಾನು ಎಲ್ಲ ಅದಾವ ಮಾರಾಯ ಇಲ್ಲಿ. ಹೊಗ್ಗ ಇವನ, ಹೆಂಗಾರು ಮಾಡಿ ಸರ್ವೈವ್ ಮಾಡ್ಬೇಕಪ್ಪ. ಭಾಳ ಡೇಂಜರ್ ಐತಿ ಇದು ಐಲ್ಯಾಂಡ್. ಗಾಯ್ಸ್, ಲಾಸ್ ಇಂಟ್ರೆಸ್ಟ್ನಾಗ ಗಾಡ್ಜಿಲ್ಲ ಐತಿ. ಗಾಯ್ಸ್, ನಂಗೆ ನಂಬಕ್ಕಾಗವಲ್ದಾಗೈತಿ ಲಾಸ್ ಇಂಟ್ರೆಸ್ಟ್ನಾಗ ಗಾಡ್ಜಿಲ್ಲ ಐತಿ ಅಂತ ಹೇಳಿ. ಎಲ್ಲಿಂದ ಬಂತು ಮಾರಾಯ? ಓಕೆ ಗಾಯ್ಸ್, ಇದೇನಪ್ಪ ಪೂರ್ತಿ ಬೆಂಕಿನ ಹತ್ತತ್ಲೆ ಕಾಡಿಗೆ. ಓಕೆ ಗಾಯ್ಸ್, ಸಿಂಚಾನ ಪಿಂಚಾನ್ ಸಿಕ್ಕಾಕೊಂಡಾರು. ಓಕೆ ಗಾಯ್ಸ್, ಪಿಂಚಾನ್ ಓಡಿಗ್ಯಾನಾಗ, ಸಿಂಚಾನ್ ಓಡಿಗ್ಯಾನು. ಸೊ ಸಿಂಚಾನ ಚಾಪ ಇಬ್ರು ಅದಾರ ಇಲ್ಲಿ. ಸೊ ಇವ್ರನ್ನ ಹೆಂಗಾರು ಮಾಡಿ ಕಾಪಾಡ್ಬೇಕು. ಇವ್ರಿಗೊಂದು ಜಂಪ್ ಒಂದು ಹಾರಕ್ಕೆ ಬರೋಲ್ದಾಗೈತಿ. ಸೊ ಅದಕ್ಕೆ ಇವ್ರಿಗೆ ಕಲ್ಸಾಕತ್ತನು. ಓಕೆ ಗಾಯ್ಸ್, ಹಿಂಗೆ ಜಂಪ್ ಹೊಡ್ರಿ ಸಿಂಚಾನ ಚಾಪ, ಸಾರಿ ಪಿಂಚಾನ ಚಾಪ. ಹೋಗೋ ಇವನ ಗಾಯ್ಸ್, ಹೆಂಗಾರ ಬೆಂಕಿ ಹತ್ತಿ ಆಂಬಲಿದು. ಓಕೆ ಗಾಯ್ಸ್, ಪಿಂಚಾನ್ ಹೊರಗೆ ಬಂದಾನು. ಸೊ ಇನ್ನು ಚಾಪ್ ಒಂದು ಭಾರಿ ಐತಿ. ಸೊ ಚಾಪ್ ಭಾರಿ ಜಂಪ್ ಹೊಡಿತಾನು. ಓಕೆ ಗಾಯ್ಸ್, ಹೊಡಿಪ ನೀನು, ಇಲ್ಲೇ ಐತಿ ಭಾಳ ಬೆಂಕಿ ಇಲ್ಲಿ ಕಡೆ ಹೊಡಿ. ಓಕೆ, ಜಂಪ್ ಹೊಡಿಲಿಲ್ವ? ಓಕೆ ಗಾಯ್ಸ್, ನನಗೆ ಒಂದು ಅರ್ಥ ಆಗಲಿಲ್ಲ ಬೆಂಕಿ ಹೆಂಗೆ ಹತ್ತಿಪ್ಪ ಅನ್ನೋದು. ಈ ಕಡೆ ಗಾಡ್ಜಿಲ್ಲ ನೋಡಕತ್ತೀನಿ, ಈ ಕಡೆ ಬೆಂಕಿ ಹತ್ತಿ ಬಿಡ್ತು. ಓಕೆ ಗಾಯ್ಸ್, ಏನು ಮರ ಇದು ಹಾರರ್ ಐಸ್ಲ್ಯಾಂಡ್. ಹೇ ಪಿಂಚ, ನಿಂದ್ರು ನಿಂದ್ರು, ಒಂದಿಟ್ಟು ನಿಂದ್ರು, ಎಷ್ಟೊತ್ತಾತು ಮರ ನಿಂದ್ರು, ಎಷ್ಟೊತ್ತಕ ನಿಂತೈತಿ ನಟ್ ಒಂದಿಟ್ಟು ನಿಂದ್ರು. ಗಾಯ್ಸ್, ಒಂದಿಟ್ಟು ಏನು ಬೆಂಕಿ ಹತ್ತೈತಿ, ಅದಕ್ಕೆ ಕೂಡೇ ಹೊಂಟ ನೀವ. ಓಕೆ ಗಾಯ್ಸ್, ಚಾಪ್ ಯಾವಾಗ ಬಂದು ಇವ? ಗಾಯ್ಸ್, ಚಾಪ್ ಹೋಗ್ಯಾನ ಇವ್ರು ಕೂಡ. ಓಕೆ ಗಾಯ್ಸ್, ಜೆಟ್ ಸ್ಕೀ ಮ್ಯಾಗ ಕೂತಾರ, ಇವ್ರ ಬಗ್ಗೆ ಇರ್ತೀವ್ರಿ ಎಲಿಮಿನೇಟ್ ಆದಂಗೆ ಈಗ. ಓಕೆ ಗಾಯ್ಸ್, ನಾ ಒಬ್ಬ ಉಳಿದ್ನಿನ್ನ. ಓಕೆ ಗಾಯ್ಸ್, ಇನ್ನು ನಾ ಒಬ್ಬ ಉಳಿದ್ಬಿಟ್ನಿ. ಬರೀ ಈ ಗಾಡ್ ಜಿಲ್ಲಾ ದಶಿಂದ ನೋಡು, ಈ ಬೆಂಕಿ ಗಾಡ್ ಜಿಲ್ಲಾ ದಶಿಂದ ಇದನ್ನು ಗಾಡ್ ಜಿಲ್ಲಾನ ಬಡ್ದ ಬಿಡ್ತಿದ್ದು ನನ್ನ ಕಡೆ ಗಂಡು ಇದ್ದಿದ್ರೆ. ಓಕೆ ಬಟ್ ಗಾಯ್ಸ್, ಒಂದು ಸೆಕೆಂಡ್, ನೀವು ನೋಡ್ಬೋದು ಇಲ್ಲಿ ಇಟ್ಟು ಕ್ಲೋಸ್ ಹೋಗಿನ ಐತಿರ್ದ, ಏನು ಮಾಡವಲ್ತಲ ಐತೆ ನನಗೆ. ಓಕೆ ಗಾಯ್ಸ್, ಇದು ಫ್ರೆಂಡ್ಲಿ ಐತೆ ನಮ್ಗೆ. ಓಕೆ ಗಾಯ್ಸ್, ಇದ್ರ ಕಾಲಿನ ಕಡೆ ಬಂದನ ಏನು ಮಾಡವಲ್ತಲ. ಓಕೆ ಗಾಯ್ಸ್, ಫೇಕ್ ಐತಿದು.
ಓಕೆ ಗಾಯ್ಸ್, ಫೇಕ್ ಐತಿದು. ಓಕೆ ಗಾಯ್ಸ್, ನಾ ಅದ ಅಂತ ಲಾಸ್ ಇಂಟ್ರೆಸ್ಟ್ನಾಗ ಗಾಡ್ಜಿಲ್ಲ ಎಲ್ಲಿಂತ್ರ ಬಂತಪ್ಪ ಅಂತನ. ಓಕೆ ಗಾಯ್ಸ್, ಫೇಕ್ ಐತಿದು ಗಾಯ್ಸ್. ಹಂಗಂದ್ರೆ ಈಗ ನಮ್ಮ ಕೂಡ ಏನೇ ನಡ್ದೈತ್ಲಿ ಎಲ್ಲ ಫೇಕ. ಆ ಬೆಂಕಿ ಅದು ಹೆಂಗಪ್ಪ ಭಾರಿ ರಿಯಾಲಿಸ್ಟಿಕ್ ಇದ್ದದು, ಅದು ಫೇಕ ಇರ್ಬೋದು. ಓಕೆ ಗಾಯ್ಸ್, ಅಲ್ಲಿ ಸ್ಕೆಲೆಟನ್ ಇದ್ದಿಲ್ಲ, ಅವು ಫೇಕ ಇರ್ಬೇಕು. ಸೊ ನೋಡಿ ಹೋಗುನು ಟೆಂಟ್ನಾಗ ಅವು ಸ್ಕೆಲೆಟನ್ ಫೇಕ್ ಐತು ಏನು ರಿಯಲ್ ಅದಾವು ಅಂತೇಳಿ. ಓಕೆ ಗಾಯ್ಸ್, ಈ ಸ್ಕೆಲೆಟನ್ ನೋಡಿ ಸಿಂಚಾನ್ ಓಡಿ ಹೋಗ್ಬಿಟ್ಟಿದ್ದ. ಓಕೆ ಗಾಯ್ಸ್, ಇವೆಲ್ಲ ಫೇಕ್ ಅದಾವಲ್ಲ ಸ್ಕೆಲೆಟನ್. ಓಕೆ ಗಾಯ್ಸ್, ಸುಮ್ ಸುಮ್ಕ ಅನ್ಸಾತಿಲ್ಲ ಅವು. ಹೋಗೋ ಇವನ. ಓಕೆ ಗಾಯ್ಸ್, ಇದೇ ಟೈಮ್ ಚೆಕ್ ಮಾಡೀನಿ, ಇನ್ನು ಬರೀ ಒಂದ ತಾಸು ಐತಿ, ಆರಾಮ್ ಸರಿ ಮುಗಿಸ್ಬಿಡೋನು. ಬರೀ ಒಂದ ತಾಸು ಐತಿ ಇನ್ನು. ಸೊ ಏ ಏ ನಾ ಏನು ಹೇಳಕತ್ತಿದ್ನಿ, ಯಾರಪ್ಪ? ಓ ಗಾಯ್ಸ್, ಓಕೆ, ಯಾರಪ್ಪ ನೀನು? ಏನಪ್ಪ ಹಿಂಗೆ ಬೆನ್ನು ಹತ್ತಾ ಇದೀಯಾ? ಓಕೆ, ಯಾರಪ್ಪ ನೀನು? Okay okay, hello. Okay guys, ನಾವಂತೂ ಇವಂಗೆ ಅಂಜಲಿಲ್ಲ. ಸೊ ಇವ್ ಮನುಷ್ಯ ಅದಾನಂತ ಗೊತ್ತೈತೆ ನಮಗೆ. ಓಕೆ ಗಾಯ್ಸ್, ಮತ್ತೇನಪ್ಪ ಅಂತಂದ್ರೆ ಇವ್ನ ಸ್ಯಾಲ್ರಿ ಕೇಳಿನಿ. ಸೊ ಇವಂಗೆ 3 ಲಕ್ಷ ರೂಪಾಯಿ ಕೊಟ್ಟಾರತ್ತ ಹಿಂಗೆ ಮಾಡೋದಕ್ಕೆ. ಓಕೆ ಗಾಯ್ಸ್, ಇದಂತೂ ಭಾರಿ ಮಜಾ ಬತ್ತಪ್ಪ ಇಲ್ಲಿ ಐಸ್ಲ್ಯಾಂಡ್ದಾಗ. ಮತ್ತು ಇವಂಗೆ ಇದನ್ನ ಕೇಳಿನ ಗಾಡ್ಜಿಲ್ಲ ಅದು. ಸೊ ಗಾಡ್ಜಿಲ್ಲ ಅದು ಏನಪ್ಪ ಅಂತಂದ್ರೆ ಅದೊಂದು ಏರ್ ಬಲೂನ್ ಐತತ್ತ. ಸೊ ಆ ಬಲೂನ್ ನೋಡಿ ನಾವು ಅಂಜೀವಿ ಹೊಗ್ಗ ಇವನ. ಓಕೆ ಗಾಯ್ಸ್, ಸುಮ್ಮ ನಾವೀಗ ಮುಟ್ಟಾಡಿಗಾಡತ್ತೀವಿ. ಯಾಕಪ್ಪ ಅಂತಂದ್ರೆ ಇವನ್ ಮಾಲಕಕ್ಕೆ ಗೊತ್ತಾಗ್ಬೇಕಲ್ಲ ಇವ್ ಅನ್ಸಾತಾನ ಅಂತ ಹೇಳಿ. ಸೊ ಅವ ಅನ್ಸಾತಾನು, ನಾವು ಅನ್ಸಾತೀವಿ ಅಂತ ಹೇಳಿ ಇಬ್ರು ನಾಟಕ ಮಾಡತ್ತೀವಿ. ಓಕೆ ಗಾಯ್ಸ್, ಸೊ ಇನ್ನಂತರೂ ಒಂದು ತಾಸು ಐತಿ, ಆರಾಮ್ ಶ್ರೀ ಎಂಜಾಯ್ ಮಾಡ್ಕೋತ ಆಡೋನು. ಓಕೆ, thank you ಬಡಿ. ಸೊ ಗಾಯ್ಸ್, ಇನ್ನು ನಾವು ಹೋಗುನು, 6 ಗಂಟೆ ಆಗೈತಿ. ಸೊ ನಾವೆಲ್ಲ ಸರ್ವೈವ್ ಮಾಡೀವಿ. ಸೊ ಏನೂ ಗದ್ಲಾಟಿಲ್ಲ ಇದ್ರಾಗ ಐಸ್ಲ್ಯಾಂಡ್ ಒಳಗೆ. ಸೊ ಎಲ್ಲ ಫೇಕ್ ಇದ್ದು. ಓಕೆ, ಇನ್ನು ನಾವು ಹೋಗುನು. Okay Godzilla, bye bye fake Godzilla. Okay guys, 1 ಕೋಟಿ ರೂಪಾಯಿ ಬರ್ತಾವ ಈಗ ನಮ್ಮ ಕೈಯಾಗ. ಓಕೆ ಗಾಯ್ಸ್, ಎಂಟ್ರಿ ಭಾರಿ ಕೊಟ್ನ್ಯಾ ಮತ್ತು ಸಾರಿ ಎಂಟ್ರಿ ಹತ್ತ ನೋಡಿ, ಎಕ್ಸಿಟ್. ಓಕೆ ಓಕೆ, ಬಿತ್ತಪ್ಪ ಅದೊಂದು. ಓಕೆ, ಎಲ್ದಿರಪ್ಪ Shinchan Pinchan chop. Okay, hello guys, sir, thank you, thank you sir. Finally guys, ನಾವು 1 ಕೋಟಿ ರೂಪಾಯಿ ಗೆದ್ದೀವಿ. ಈಚೆ ಕಡೆ 50 ಲಕ್ಷ, ಈಚೆ ಕಡೆ 50 ಲಕ್ಷ. ಫೈನಲಿ ಗಾಯ್ಸ್, ನಾವು ಮಾಡಿ ತೋರಿಸಿದೀವಿ. ಸೊ ಗಾಯ್ಸ್, ಈ ಥರಾಗಂತೂ ನಾವು 1 ರೂಪಾಯಿ ಕೊಡಂಗಿಲ್ಲ ಸಿಂಚಾನ ಪಿಂಚಾನ ಚಾಪಿಗೆ. ಇವರಂತೂ ಅರ್ಧಕ್ಕೆ ಓಡಿ ಬಂದಿದ್ರು. ಸೊ ಗಾಯ್ಸ್, ಇನ್ನು ನಾವು ಮನೆಗೆ ಹೋಗ್ತೀವಿ. ಸೊ ಅಕಸ್ಮಾತ್ ನಿಮಗೇನಾರ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇದನ್ನ ರೊಕ್ಕ ಶೇರ್ ಮಾಡಲು ಬೇಡ ಅಂತ ಹೇಳಿ ಕಮೆಂಟ್ ಮಾಡಿರಿ. Thank you guys.